Mangaluru ನಗರ ಪೊಲೀಸ್ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ರಾಷ್ಟ್ರೀಯ ಸೇವಾ ಯೋಜನೆ ಘಟಕದ ವತಿಯಿಂದ ಅಂತಾರಾಷ್ಟ್ರೀಯ ಮಾದಕ ಮತ್ತು ವಸ್ತು ವಿರೋಧಿ ದಿನ 2025 ಕಾರ್ಯಕ್ರಮ ಮಂಗಳೂರಿನ ಪುರಭವನದಲ್ಲಿ ನೆರವೇರಿತು. ಕಾರ್ಯಕ್ರಮಕ್ಕೆ ಮಂಗಳೂರು ನಿಟ್ಟೆ ವಿಶ್ವವಿದ್ಯಾನಿಲಯದ ಉಪಕುಲಪತಿ ಡಾಕ್ಟರ್ ಎಂಎಸ್ ಮುಂಡಿತ್ತಾಯ, ತುಳು ಚಲನಚಿತ್ರ ನಟ ರೂಪೇಶ್ ಶೆಟ್ಟಿ, ಮಂಗಳೂರು ಪೊಲೀಸ್ ಆಯುಕ್ತ ಸುಧೀರ್ ಕುಮಾರ್ ರೆಡ್ಡಿ, ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಎಚ್ವಿ ದರ್ಶನ್, ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿ ಡಾಕ್ಟರ್ ಅರುಣ್ ಕೆ ಇತರ ಗಣ್ಯರು ಸೇರಿ ದೀಪ ಪ್ರಜ್ವಲಿಸಿ ಚಾಲನೆಯನ್ನ ನೀಡಿದರು. ಕಾಲೇಜಿನ ಅವಧಿಯಲ್ಲಿ ಸಿಗರೇಟ್, ಬಿಯರ್, ವೈನ್, ಗಾಂಜಾದಿಂದ ಆರಂಭವಾದ ನನ್ನ ಮಾದಕ ವ್ಯಸನದ ಪಯಣ ಉತ್ತಮ ವೇತನದ ಉದ್ಯೋಗ, ವಿದೇಶ ಪ್ರಯಾಣದ ಅವಕಾಶದ ಹೊರತಾಗಿಯೂ ನನ್ನ ತಾಯಿಯಿಂದ ದೂರವಾಗಿ ಕೊನೆಗೊಂದು ದಿನ ಈ ಚಟದಿಂದ ಹೊರಬರಲಾರದೆ ನನ್ನ ಜೀವನವನ್ನೇ ಅಂತ್ಯಗೊಳಿಸುವ ನಿರ್ಧಾರಕ್ಕೆ ಬಂದು ತಾಯಿಗೆ ಕರೆ ಮಾಡಿದಾಗ ಆಕೆಯ ಸಾಂತ್ವನದ ನುಡಿ ನಾನು ಮತ್ತೆ ತಾಯಿ ಬಳಿ ಬರುವಂತೆ ಮಾಡಿತು. ಮಾದಕ ದ್ರವ್ಯದ ವ್ಯಸನವೆಂಬ ಅಪರಾಧದ ಸಂತ್ರಸ್ತರಾಗುತ್ತಿರುವ ಮಹಿಳೆಯರ ಸಂಖ್ಯೆಯು ಹೆಚ್ಚುತ್ತಿದ್ದು, ಮಹಿಳೆಯರಿಗಾಗಿನ ಡಿಅಡಿಕ್ಷನ್ ಸೆಂಟರ್ಗಳ ಅಗತ್ಯವಿದೆ ಎಂದು ಭಾಗವಹಿಸಿದ ವಿವಿಧ ಕಾಲೇಜುಗಳ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ತಮ್ಮ ಅನುಭವಗಳನ್ನು ಬೀನಾ ಅವರು ಹಂಚಿಕೊಂಡರು.
ಇವತ್ತು ನಾವೊಂದು ವರ್ಡ್ ಯೂಸ್ ಮಾಡ್ತೇವೆ, ನಮಗೆ ಫ್ರೀಡಮ್ ಬೇಕು, ಸ್ಪೇಸ್ ಬೇಕು, I want to live my life. ಆ ಲೈಫನ್ನು ಹೇಗೆ ಲೀಡ್ ಮಾಡಬೇಕು ಹೇಳಿ ಗೊತ್ತಿರ್ತಾ ಇರಲಿಲ್ಲ. So I also had that thought, ನನಗೆ ನನ್ನ ಫ್ರೀಡಮ್ ಬೇಕು. So when I completed my degree, I was just not a normal student. I was a distinction holder, scholarship, principal role ಸಿಗ್ತಿತ್ತು, ರಾಷ್ಟ್ರಪತಿ ಹೋಲ್ಡರ್, ಅಥ್ಲೀಟ್, ಇದೆಲ್ಲ ಸೇರಿ. But still somewhere something was missing. Wanted to fit inside this society. So slowly ಆ ಡ್ರಗ್ಸಿಗೆ ಇಂಟ್ರೊಡ್ಯೂಸ್ ಆದೆ ನಾನು. So it was not a big drug. ಅಲ್ಲಿಂದ ಆಯಿತು, ಹಣ ಬಂತು, ಬೇರೆ ಬೇರೆ ದೇಶಕ್ಕೆ ಹೋದೆ. But my drug started increasing. Multiple drug user. Alcohol became a part and parcel of my life. But ಅದರದ್ದು ನೋವು ನನಗೆ ಮತ್ತೆ ಗೊತ್ತಾಯಿತು, the drug was controlling me, I wasn't controlling the drugs. ತುಂಬ ಡಿಗ್ರೀಸ್ ಇತ್ತು, ಎಲ್ಲ ಇತ್ತು, ಕಮ್ಯುನಿಕೇಷನ್ ವಾಸ್ there. ಬೆಳಿಗ್ಗೆ ಏಳ್ಬೇಕಾದ್ರೆ.